MUDA Site ಹಂಚಿಕೆ ಹಗರಣಕ್ಕೆ ಇದೀಗೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಮೂಡಾ ಭ್ರಷ್ಟಾಚಾರದ ಆರೋಪ ನಿಧಾನವಾಗಿ ಸುತ್ತಕೊಳ್ಳೋಕೆ ಶುರುವಾಗಿದೆ. ಯಾಕೆ ಅಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಗೆ ದೂರು ದಾಖಲಾಗಿದೆ. ಯಾರು ದೂರು ದಾಖಲು ಮಾಡಿರೋರು? ಯಾರು? RTI ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅನ್ನುವಂಥವ್ರು ಒಂದು ದೂರನ್ನ ದಾಖಲಿಸಿದ್ದಾರೆ. ಏನಂತ? ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಮೂಡಾಗೆ ವಂಚಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೆ ಪತ್ನಿ ಪಾರ್ವತಿ ವಿರುದ್ಧ ಕೂಡ ಅವರು ದೂರನ್ನ ಕೊಟ್ಟಿದ್ದಾರೆ. ಪ್ರಕರಣದಲ್ಲಿ ಜಿಲ್ಲಾಧಿಕಾರಿ, ತಹಶೀಲ್ದಾರ್, ಉಪನೋಂದಣಾಧಿಕಾರಿ, ಮೂಡಾ ಅಧಿಕಾರಿಗಳು ಇವರೆಲ್ಲ ಶಾಮೀಲಾಗಿದ್ದಾರೆ ಅಂತ ಉಲ್ಲೇಖ ಆಗಿದೆ. ಪೊಲೀಸರ ಜೊತೆಗೆ ರಾಜ್ಯಪಾಲ, ರಾಜ್ಯದ ಮುಖ್ಯ ಕಾರ್ಯದರ್ಶಿ, ಆಮೇಲೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಾಗಿನ ಪ್ರಧಾನ ಕಾರ್ಯದರ್ಶಿಗೂ ಕೂಡ ಸ್ನೇಹಮಯಿ ಕೃಷ್ಣ ಅವರು ಇದೀಗ ಪತ್ರವನ್ನ ಬರೆದಿದ್ದಾರೆ. ಸೊ ಇದು ಕೃಷ್ಣ ಅವರು ಮಾಡಿರುವಂತಹ ಆರೋಪ. ಈ ಆರೋಪದಲ್ಲಿ ಅವರು ಮುಖ್ಯಮಂತ್ರಿಗಳು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ, ಅಂದ್ರೆ ಈಗ ಮುಖ್ಯಮಂತ್ರಿ ಆಗಿರುವಂತವರು ಹಿಂದೆ ಅವರು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ತಮ್ಮ ರಾಜಕೀಯ ಪ್ರಭಾವವನ್ನ ಬಳಸ್ಕೊಂಡು ಸೈಟ್ಗಳನ್ನ ಪಡೆದಿದ್ದಾರೆ ಅನ್ನುವಂಥದ್ದು ಅವ್ರು ಮಾಡಿರುವಂಥದ್ದು ಆರೋಪ. ಆ ಆರೋಪಕ್ಕೆ ಸಂಬಂಧಪಟ್ಟಂಗೆ ಮತ್ತೋರ್ವ RTI ಕಾರ್ಯಕರ್ತ ಇನ್ಫ್ಯಾಕ್ಟ್ ಇದಕ್ಕೆ ಸಂಬಂಧಪಟ್ಟಂಗೆ ತೀರಾ ನಿನ್ನೆ ನಿನ್ನೆ ತನಕನೂ ಕೂಡ ಬಹಳಷ್ಟು ಡಾಕ್ಯುಮೆಂಟ್ಸ್ ಅನ್ನೆಲ್ಲ ಆಗಾಗ ಬಿಡುಗಡೆ ಮಾಡೋದನ್ನೆಲ್ಲ ಮಾಡ್ತಾ ಇದ್ರು. ಮೂಡಾ ಪ್ರಕರಣದಲ್ಲಿ ಸಾಕಷ್ಟು ಅನುಮಾನ ಇದೆ. ಈ ಬಗ್ಗೆ 10 ದಿನಗಳ ಒಳಗಾಗಿ ಸಿಎಂ ಉತ್ತರಿಸಬೇಕು ಅಂತ TV9ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನು, ದೇವರಾಜು ಅವರ ಅಸ್ತಿತ್ವದ ಬಗ್ಗೆ ಪ್ರಶ್ನೆಯನ್ನ ಎತ್ತಿದ್ದಾರೆ ದೂರುದಾರ. 3.16 ಎಕರೆ ಭೂ ಸ್ವಾಧೀನವನ್ನ ಕೈ ಬಿಡೋದಕ್ಕೆ ಏನ್ ಕಾರಣ? ಯಾಕೆ ಮೊದಲಿಗೆ ನೋಟಿಫೈ ಮಾಡಿ ಅದಾದ ನಂತರದಲ್ಲಿ ಡಿನೋಟಿಫೈ ಮಾಡಿದ್ರು? ಯಾಕೆ ಡಿನೋಟಿಫೈ ಮಾಡಿದ್ರು? ಈ ವಿಚಾರಗಳನ್ನ ಅವರು ಪ್ರಶ್ನೆ ಮಾಡಿದ್ದಾರೆ. ಅಲ್ಲೂ ಕೂಡ ಏನಾದ್ರು ನಿಮ್ಮ ಪ್ರಭಾವ ಇತ್ತಾ, ಈ ತರನಾದಂಥದ್ದನ್ನೆಲ್ಲ ಪ್ರಶ್ನೆ ಮಾಡಿ 10 ದಿನದ ಒಳಗಾಗಿ ಇದಕ್ಕೆ ಸಂಬಂಧಪಟ್ಟಂಗೆ ಉತ್ತರಿಸಬೇಕು ಅಂತ ಮುಖ್ಯಮಂತ್ರಿಗೆ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ನೇಹಮಯಿ ಕೃಷ್ಣ ಅವರು ಏನ್ ಹೇಳ್ತಾ ಇದ್ದಾರೆ, ಅವರ ಆರೋಪಗಳು ಏನೇನು, ದೂರ್ನಲ್ಲಿ ಏನೇನು ಉಲ್ಲೇಖ ಆಗಿದೆ, ನಾವು ಪ್ರತಿನಿಧಿ ದಿಲೀಪ್ ಜೊತೆಗೆ ಅವ್ರು ಮಾತನಾಡಿದರೆ ಬನ್ನಿ ಕೇಳೋಣ.
ಸಿಎಂ ಅವರು ಬದಲಿ ನಿವೇಶನ ಪಡೆದಿರುವಂಥ ವಿಚಾರ ಈಗ ಸಾಕಷ್ಟು ಚರ್ಚೆ ಇರುವಂಥದ್ದು. ಅದರಲ್ಲೂ ಕೂಡ ಅವರು ಬದಲಿ ನಿವೇಶನ ಪಡೆಯಲಿಕ್ಕೆ ಕೊಟ್ಟಿರುವಂಥ ಭೂಮಿಯ ಅಕ್ರಮ ಅನ್ನುವಂಥ ವಿಚಾರವಾಗಿ ಈಗ ಸಾಮಾಜಿಕ ಕಾರ್ಯಕರ್ತರಾದಂಥ ಸ್ನೇಹಮಯಿ ಕೃಷ್ಣ ಅವರು ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ನೇಹಮಯಿ ಕೃಷ್ಣ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೇನೆ. ಸರ್, ಯಾವ ಕಾರಣಕ್ಕೋಸ್ಕರ ನೀವು ದೂರನ್ನು ಕೊಟ್ಟಿರುವಂಥದ್ದು ಈಗ?
ಸರ್, ನಾನು ಇದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿದಾಗ ಅವರು ನೀಡಿರ್ತಕ್ಕಂಥ ಮಾಹಿತಿಯ ಪ್ರಕಾರನೇ 1998ಕ್ಕಿಂತ ಮುಂಚೆನೇ ಏನು ಜವಾಹರ್ಲಾಲ್ ಹೆಸರಲ್ಲಿ ಸರ್ವೆ ನಂಬರ್ 464ರಲ್ಲಿ 3 ಎಕರೆ 16 ಕುಂಟೆ ಜಮೀನು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ವಶಪಡಿಸಿಕೊಂಡು ಅಲ್ಲಿ ನಿವೇಶನ ರಚನೆ ಮಾಡಿ ಒಳಚರಂಡಿ, ರಸ್ತೆ, ಉದ್ಯಾನವನ ರಚನೆ ಮಾಡಿದ ನಂತರ ಮತ್ತು RTCಗಳಲ್ಲಿ ಮೂಡ ಸ್ವಾಧೀನ ಅಂತ ಇದ್ದರೂ ಕೂಡ ಅದನ್ನು ಕೃಷಿ ಭೂಮಿ ಅಂತೇಳಿ ಇವರು ಕ್ರಯಪತ್ರವನ್ನು ನೋಂದಣಿ ಮಾಡಿಕೊಂಡ್ರೆ ಇಲ್ಲಿ ಫೋರ್ಜರಿ ಸ್ಪಷ್ಟ ಕಂಡುಬರುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ಮೂಡ ಹಸ್ತಾಂತರವಾಗಿ ಮೂಡಾದವರು ಬೇರೆಯವರಿಗೆ ನಿವೇಶನ ರಚನೆ ಮಾಡಿದ ನಂತರ ಅದು ಕೃಷಿ ಭೂಮಿ ಅಂತೇಳಿ ಪರಿಗಣಿಸೋಕ್ಕೆ ಬರಲ್ಲ. ಸೊ ಹಾಗಾಗಿ ಕೃಷಿ ಭೂಮಿ ಅಂತೇಳಿ ಮತ್ತು ಅವರ ಸ್ವಾಧೀನ ಇದೆ ಅಂತೇಳಿ ಕ್ರಯಪತ್ರ ಮಾಡಿದ್ರೆ ಒಂದು ಸುಳ್ಳು ದಾಖಲಾತಿ ಆಗುತ್ತೆ. ಆ ಒಂದು ಸುಳ್ಳು ದಾಖಲಾತಿ ಆಧಾರದ ಮೇಲೆ ಖಾತೆ ಮಾಡೋ ಸಂದರ್ಭದಲ್ಲೂ ಕೂಡ ಮೈಸೂರು ತಾಲೂಕು ತಹಸೀಲ್ದಾರರು ಕೂಡ ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ನಿವೇಶನ ರಚನೆ ಮಾಡೋದು ಮತ್ತು ಒಳಚರಂಡಿ, ಉದ್ಯಾನವನ ರಚನೆ ಮಾಡ್ಕೊಂಡು ಬಂದಿದ್ರು ಕೂಡ ಅದು ಕೃಷಿ ಭೂಮಿ ಅಂತೇಳಿ ಹೇಗೆ ಖಾತೆ ಮಾಡ್ತಾರೆ? ಸೊ ಅದು ಕೂಡ ನಕಲಿ ದಾಖಲೆ ಅಂದರೆ ಸ್ಪಷ್ಟವಾಗಿ ಹೇಳ್ಬೋದು. ಆ ನಂತರದಲ್ಲೂ ಕೂಡ ಮೈಸೂರು ನಗರ ಅಭಿವೃದ್ಧಿ ನಿವೇಶನನ ಬೇರೆಯವರಿಗೆ ಹಸ್ತಾಂತರ ಮಾಡಿರ್ಬೇಕಂದ್ರೆ, ಅಂದರೆ ಮಾರಾಟ ಮಾಡಿರ್ಬೇಕಾದ್ರೆ ಆ ಸ್ವತ್ತು ಬೇರೆಯವರ ಸ್ವಾಧೀನ ಆಗಿರುತ್ತೆ ಮತ್ತು ಅವ್ರ ಮಾಲೀಕತ್ವಕ್ಕೆ ಒಳಪಡುತ್ತೆ ಹೊರತು ಈ ಮಲ್ಲಿಕಾರ್ಜುನ ಸ್ವಾಮಿಯ ಮಾಲೀಕತ್ವಕ್ಕೆ ಮತ್ತು ಸ್ವಾಧೀನಕ್ಕೆ ಒಳಪಡಲ್ಲ. ಆ ವಿಚಾರ ಗೊತ್ತಿರೂ ಕೂಡ ಸಿದ್ದರಾಮಯ್ಯವರ ಹೆಂಡತಿ ಶ್ರೀಮತಿ ಪಾರ್ವತಿಯವರ ಹೆಸರಿಗೆ ಅದು ಮಲ್ಲಿಕಾರ್ಜುನ ಸ್ವಾಮಿಯವರ ಹೆಸರಲ್ಲಿರ್ತಕ್ಕಂಥ ಸ್ವತ್ತು ಅವರ ಸ್ವಾಧೀನ ಇರ್ತಕ್ಕಂಥ ಸ್ವತ್ತು ಅಂತೇಳಿ ಸುಳ್ಳು ದಾನಪತ್ರ ಸೃಷ್ಟಿ ಮಾಡಿದ್ದಾರೆ. ಅದು ಈಗಾಗಲೇ ಬೇರೆಯವರ ಸ್ವಾಧೀನ ಇದೆ ಅಂತ ಗೊತ್ತಿರೋ ಕೂಡ ಈ ನಮ್ಮ ಸ್ವಾಧೀನ ಇದೆ, ನಮ್ಮ ಮಾಲೀಕತ್ವ ಅಂತೇಳಿ ಏನು ಸೃಷ್ಟಿ ಮಾಡಿದರೆ ಅದು ದಾನಪತ್ರ, ಅದು ಕೂಡ ಸುಳ್ಳು ಸೃಷ್ಟಿ ಆಗುತ್ತೆ ಹೊರತು ನೈಜ ದಾಖಲಾತಿ ಆಗಲ್ಲ. ಸೊ ಆ ದಾನಪತ್ರ ಆಧಾರದ ಮೇಲೆ ಪಾರ್ವತಿಯವರ ಹೆಸರು ಖಾತೆ ಮಾಡಬೇಕು ಕೂಡ ತಹಸೀಲ್ದಾರರು ಆ ಸ್ಥಳನ ಪರಿಶೀಲನೆ ಮಾಡಿದಾಗ ಅಲ್ಲಿ ಕೂಡ ಆಗದ ಸಂದರ್ಭ ಕೂಡ ನಿವೇಶನ ರಚನೆಯಾಗಿ ಒಳಚರಂಡಿ, ಉದ್ಯಾನವನ ಆಗಿರೋದು ಕಂಡು ಬಂದರೂ ಕೂಡ ಕೃಷಿ ಭೂಮಿ ಅಂತೇಳಿ ಅವರು ಖಾತೆ ಮಾಡೋರು ಕೂಡ ಅದು ಸುಳ್ಳು ದಾಖಲಾತಿ ಆಗುತ್ತೆ ಹೊರತು ನೈಜ ದಾಖಲಾತಿ ಆಗಲ್ಲ. ಒಂದು 98ನೇ ಇಸ್ವಿಲಿ ಅನ್ಯಕ್ರಾಂತ ಆದಮೇಲೆ RTCಲಿ ಅವರು ನನ್ನ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ RTCಲಿ ಅನ್ಯಕ್ರಾಂತ ಅಂತ ಬರಬೇಕು ಹೊರತು ಅವ್ರ ಮೂಲ ಮಾಲೀಕರ ಹೆಸರು ಬರೋ ಹಾಗಿಲ್ಲ. ತಾವು ಇದನ್ನು ಮುಖ್ಯವಾಗಿ ಗಮನಿಸಬೇಕು. ಅನ್ಯಕ್ರಾಂತ ಆಗಿರೋ ಜಮೀನಿಗೆ ಇದರಲ್ಲಿ RTCಲಿ ಅನ್ಯಕ್ರಾಂತ ಅಂತ ಉಲ್ಲೇಖ ಬರಬೇಕು ಹೊರತು ಕೇವಲ ಮಾಲೀಕರ ಹೆಸರು ಬರೋ ಹಾಗಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ, ಅನ್ಯಕ್ರಾಂತ ಆದಮೇಲೆ ಅದು ನಿವೇಶನವಾಗಿ ಆಗಿಬಿಡುತ್ತೆ. ಸೊ ಅದು ಕೃಷಿ ಭೂಮಿ ಅಂತೇಳಿ ಮತ್ತೆ RTCಲಿ ಉಲ್ಲೇಖ ಮಾಡಿದ್ರೆ ಅವ್ರು ಬೇರೆಯವರಿಗೆ ಮಾರಾಟ ಮಾಡಿ ವಂಚನೆ ಮಾಡೋ ಸಾಧ್ಯತೆ ಇದೆ ಅನ್ನೋ ಕಾರಣಕ್ಕೆ RTCನಲ್ಲಿ ಅನ್ಯಕ್ರಾಂತ ಆಗಿರೋ ಜಮೀನನ್ನ ಮಾಲೀಕರ ಹೆಸರು ಉಲ್ಲೇಖ ಮಾಡೋಕ್ಕೆ ಬರಲ್ಲ. ಮಾಡಿದ್ರು ಕೂಡ ಅದು ಅನ್ಯಕ್ರಾಂತ ಅಂತ ಮಾಡಬೇಕೇ ಹೊರತು ಕೃಷಿ ಭೂಮಿ ಅಂತೇಳಿ ಉಲ್ಲೇಖ ಮಾಡೋಕ್ಕೆ ಬರೋದಿಲ್ಲ. ಈ ಒಂದು ಹಿನ್ನೆಲೆಯಲ್ಲೇ ತನಿಖೆ ಮಾಡಿ ಅಂತೇಳಿ ನಾನು ಪೊಲೀಸರಿಗೆ ದೂರ ಅರ್ಜಿ ಕೊಟ್ಟಿದ್ದೀನಿ ಮತ್ತು ರಾಜ್ಯಪಾಲರಿಗೆ ಮುಖ್ಯ ಕಾರ್ಯದರ್ಶಿಗೆ ಅರ್ಜಿ ಕೊಟ್ಟಿದ್ದೀನಿ.
ಇವಿಷ್ಟು ಸ್ನೇಹಮಯಿ ಕೃಷ್ಣ ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ರಘು ಜೊತೆ ದಿಲೀಪ್ ಚೌಡಳ್ಳಿ, TV9 Mysuru.
ಹೀಗೆ ಭೂಸ್ವಾಧೀನದಿಂದ ಕೈಬಿಟ್ಟಿರುವ ರಾಜ್ಯ ಪತ್ರದ ಬಗ್ಗೆ ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭೂ ಮಾಲೀಕರ ಮಗ ಎನ್ನುವಂತ ದೇವರಾಜು ಅವರ ಅಸ್ತಿತ್ವದ ಬಗ್ಗೆನೂ ಕೂಡ ಇಲ್ಲಿ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಏನೇನಿದೆ ಹಾಗಾದ್ರೆ ಆ ಪತ್ರದಲ್ಲಿ?
ಪಾರ್ವತಿ ಪ್ರಕರಣದಲ್ಲಿ ಭೂ ಸ್ವಾಧೀನದಿಂದ ಕೈಬಿಟ್ಟಿರುವ ರಾಜ್ಯ ಪತ್ರದ ಬಗ್ಗೆ ಅನುಮಾನ ಇದೆ. ಮೂಲ ಭೂ ಮಾಲೀಕರ ಮಗ ಎನ್ನುವಂತ ದೇವರಾಜು ಅವ್ರ ಬಗ್ಗೆನೇ ಈಗ ಪ್ರಶ್ನೆಯನ್ನ ಎತ್ತಲಾಗಿದೆ. ನಿಜಕ್ಕೂ ಆ ವ್ಯಕ್ತಿ ಅಸ್ತಿತ್ವದಲ್ಲಿದ್ದಂತಹ ವ್ಯಕ್ತಿನ ಹೇಗೆ ಎತ್ತ ಅನ್ನುವಂಥದ್ದನ್ನ ಅವ್ರು ಹೇಳ್ತಾ ಇದ್ರು, ನೀವು ಅದನ್ನ ಕೇಳಿಸ್ಕೊಂಡ್ರಿ. 1998ರಲ್ಲಿ ಭೂ ಸ್ವಾಧೀನದಿಂದ ಕೈಬಿಟ್ಟಿದ್ದು ನಿಜವಾದ್ರೆ 2010ರವರೆಗಿನ RTCಗಳಲ್ಲಿ ಭೂ ಸ್ವಾಧೀನ ಅನ್ನುವಂಥದ್ದು ಉಲ್ಲೇಖ ಆದ್ರೂ ಕೂಡ ಯಾಕಿತ್ತು ಅನ್ನುವಂಥದ್ದು ಅವ್ರು ಮಾಡಿರುವಂಥ ಪ್ರಶ್ನೆ. ಆಮೇಲೆ ದೇವರಾಜು ಮತ್ತು ನಂತರ ಮಲ್ಲಿಕಾರ್ಜುನ ಸ್ವಾಮಿಯವರ ಮಾಲೀಕತ್ವ ಹಾಗೆ ಸ್ವಾಧೀನದಲ್ಲಿ ಈ ಜಮೀನು ಇದ್ದಿದ್ರೆ ಪ್ರಾಧಿಕಾರ ಈ ಅಭಿವೃದ್ಧಿ ಕೆಲಸವನ್ನು ಯಾಕೆ ತಡೆಗಟ್ಟಿಲ್ಲ? ಅಭಿವೃದ್ಧಿ ಕೆಲಸ ಅದಾದ ನಂತರದಲ್ಲಿ ಆಗ್ತಾನೆ ಇತ್ತು, ಸೈಟ್ ಮಾಡೋದು ಮತ್ತೊಂದು, ಇದು ಯಾಕೆ ತಡೆಗಟ್ಟಿಲ್ಲ? ಮಲ್ಲಿಕಾರ್ಜುನ್ ಹಾಗೆ ಪಾರ್ವತಿಯವರ ಹೆಸರಿಗೆ ಖಾತೆ ವರ್ಗಾವಣೆ ಮಾಡುವ ವೇಳೆ ಸ್ಥಳ ಪರಿಶೀಲನೆಯನ್ನ ಹಾಗಾದ್ರೆ ಮಾಡಿರ್ಲಿಲ್ವಾ ಇವರು? ಮಾಡಿದ್ರೆ ಮೂಡ ಅಭಿವೃದ್ಧಿ ಮಾಡಿರುವಂಥದ್ದು ಕಂಡು ಬಂದಿದ್ರೂ ಕೂಡ ಕೃಷಿ ಭೂಮಿ ಅಂತ ಹೆಂಗ್ ಖಾತೆ ಮಾಡಿಸಿದ್ರು? ಯಾಕಂದ್ರೆ ಯಥಾ ಪ್ರಕಾರವಾಗಿ ಅಲ್ಲಿ ಕೆಲಸ ನಡೀತಾ ಇತ್ತು, ಲೇಔಟ್ ಆಗಿತ್ತು, ಸೈಟ್ಗಳಾಗಿದೆ, ಅಲ್ಲೆಲ್ಲ ಬೇಕಾದಂತ ವ್ಯವಸ್ಥೆಗಳು ಕೊಡ್ತಾ ಇದ್ರು, ಚರಂಡಿ ವ್ಯವಸ್ಥೆ ಮತ್ತೊಂದು. ಆದ್ರೂ ಅದನ್ನ ಕೃಷಿ ಭೂಮಿ ಅಂತ ಹೆಂಗ್ ಮಾಡಿದ್ರು? ನಿಜವಾದ ಭೂ ಮಾಲೀಕರ ವಂಶವೃಕ್ಷ ಜವರ ಅವರ ಮರಣ ಪತ್ರ ಸೇರಿ ಹಲವು ದಾಖಲೆಗಳ ಉಲ್ಲೇಖ ಇಲ್ಲ ಯಾಕೆ? ಕೆಸರೆ ಗ್ರಾಮದ 464ನೇ ಸರ್ವೆ ನಂಬರ್ನ 3.16 ಎಕರೆ ಭೂ ಸ್ವಾಧೀನವನ್ನ ಕೈಬಿಡೋದಕ್ಕೆ ಏನ್ ಕಾರಣ? ಇದು ಮೂಲವಾದಂತ ಪ್ರಶ್ನೆ. ಅಂತಹ ಯಾವ ಪ್ರಭಾವವನ್ನ ಅಥವಾ ಕಾರಣವನ್ನ ಜವರ ಬಳಸಿದ್ರು? ಜವರ ಅಂತಹ ಪ್ರಬಲವಾದಂತ ವ್ಯಕ್ತಿನ ಯಾವ ಕಾರಣ ಬಳಸಿದ್ರು? 2004-5ನೇ ಸಾಲಿನ RTCಯ ಕಲಂ ಅಲ್ಲಿ ಉಲ್ಲೇಖ ಆಗಿದೆ. ಅದರಲ್ಲಿ ಉಲ್ಲೇಖ ಆಗಿರುವಂತಹ ಹೆಸರುಗಳ ವಿಚಾರವಾಗಿಯೂ ಕೂಡ ಅವರು ಪ್ರಶ್ನೆ ಎತ್ತಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿಗೆ ಭೂಮಿ ಮಾರಿರುವ ದೇವರಾಜು ಕುಟುಂಬದ ವಿಳಾಸವೇ ಅಸ್ತಿತ್ವದಲ್ಲಿ ಇಲ್ಲದಿರುವಂಥದ್ದು ಕೂಡ ದೊಡ್ಡ ಅನುಮಾನ ಅಂತ ಈಗ ಸ್ನೇಹಮಯಿ ಕೃಷ್ಣ ಅನ್ನೋರು ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದಾರೆ. ದಿಲೀಪ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಿಲೀಪ್, ಇಲ್ಲಿ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಭೂಮಿಗೆ ಸಂಬಂಧಪಟ್ಟ ಹಾಗೆ ಮೂಲ ಯಾರಿದ್ರು ಅವರ ಅಸ್ತಿತ್ವದ ವಿಚಾರವಾಗಿ ಈಗ ಪ್ರಶ್ನೆ ಎತ್ತುತ್ತಾ ಇರುವಂತದ್ದು. ಜಾಗವನ್ನ ಹಾಗಾದ್ರೆ ಏನಾದ್ರು ಗೋಲ್ಮಾಲ್ ಮಾಡಿ ಇವರು ಕಬಳಿಸ್ಕೊಂಡ್ಬಿಟ್ಟು ಅದಾದ ನಂತರಲ್ಲಿ ನೋಟಿಫೈ ಆಗಿ ಅದಾದ ನಂತರಲ್ಲಿ ಡಿನೋಟಿಫೈ ಆಗಿ ಈ ತರಣ ಅಂತದ್ ಗುಮಾನಿಗಳು ಈಗ ಹುಟ್ಟಾಗ್ತದೆ. ಈಗ ಮೂಲದ ವಿಚಾರ ಕೆದಕ್ತಾ ಹೋದ್ರೆ ಇಲ್ಲಿ ಯಾಕೋ ಸ್ವಲ್ಪ ಕಂಟಕ ಇದ್ದಂಗೆ ಕಂಡು ಬರ್ತಾ ಇದೆಯಾ, ಏನ್ ಕತೆ ದಿಲೀಪ್?
ಖಂಡಿತವಾಗೂ ಮಾಲ್ತೇಶ್, ಮೊದಲನೇದಾಗಿ ಈ ಒಂದು ವಿಚಾರದಲ್ಲಿ ಸಾಕಷ್ಟು ಗೊಂದಲ ಇತ್ತು. ಆದರೆ ಈಗ ಬೇರೆ ಬೇರೆ ವಿಚಾರಗಳು ಹೊರಬರ್ತಾ ಇರುವಂಥದ್ದು. ಆದರೆ ಮೊದಲನೇದಾಗಿ ಅವರು ಬದಲಿ ನಿವೇಶನವನ್ನು ಪಡ್ಕೊಂಡಿದ್ದಾರೆ. ಬದಲಿ ನಿವೇಶನವನ್ನು ದೇವನೂರು ಬಡಾವಣೆಯಲ್ಲಿ ಪಡ್ಕೊಳ್ಬೇಕಾಗಿತ್ತು. ಆದರೆ ವಿಜಯನಗರದಲ್ಲಿ ಪ್ರೈಮ್ ಪ್ಲೇಸ್ಗಳಲ್ಲಿ ಯಾವ ಕಾರಣದಿಂದ ಯಾವ ಕಾರಣವನ್ನು ಕೊಟ್ಟು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು ಮೂಲಭೂತ ಪ್ರಶ್ನೆ ಆಗಿತ್ತು. ಆದರೆ ಈಗ ಮತ್ತೊಂದು ಪ್ರಶ್ನೆ ಎದ್ದಿರುವಂಥದ್ದು, ಅವರ ಹೆಸರಿನಲ್ಲೇ ಇಲ್ಲದೆ ಇರುವಂಥದ್ದನ್ನ ನಕಲಿ ದಾಖಲೆ ಸೃಷ್ಟಿ ಮಾಡಿ 3.16 ಎಕರೆಗಳನ್ನ ಸಿಎಂ ಅವರ ಪತ್ನಿ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಯಾಕಂದ್ರೆ ಇಲ್ಲಿ ಮೂಲ ವಾರಸುದಾರ ಏನಿದ್ದಾರೆ ಜವರ ಅಂತಿದ್ದಾರೆ, ಅವರ ಬಳಿಕ ಅವರ ಮರಣದ ನಂತರ ಅವರ ಮಗನಿಗೆ ದೇವರಾಜ್ ಅನ್ನುವಂಥವ್ರಿಗೆ ಹೆಸರಿಗೆ ಹೋಗುತ್ತೆ. ದೇವರಾಜ್ ಎಲ್ಲಿದ್ದಾರೆ, ದೇವರಾಜ್ ಅವರು ನಿಜಕ್ಕೂ ಕೂಡ ಇದ್ದಾರೆ, ಅವರ ಅಸ್ತಿತ್ವ ಎಲ್ಲಿ ಅನ್ನುವಂಥದ್ದು ಪ್ರಶ್ನೆ ಕೂಡ ಈಗ ಎದ್ದಿರುವಂಥದ್ದು. ಯಾಕಂದ್ರೆ ಅವರು ಒಂದಷ್ಟು ದಾಖಲೆಗಳನ್ನ ಕೊಟ್ಟಿದ್ದಾರೆ ಮತ್ತೆ ಅವರ ಅಡ್ರೆಸ್ ಅನ್ನು ಕೊಟ್ಟಿದ್ದಾರೆ. ಆ ಅಡ್ರೆಸ್ ನಲ್ಲಿ ಹುಡುಕಿದ್ರೆ ಕೂಡ ಆ ದೇವರಾಜ್ ಅನ್ನುವಂಥ ವ್ಯಕ್ತಿ ಈಗ ಸಿಗ್ತಾ ಇಲ್ಲ. ಈ ಕಾರಣದಿಂದಾಗಿ ಈ ಒಂದು 3.16 ಎಕರೆ ಏನ್ ಜಮೀನಿದೆ, ಈ ಜಮೀನನ್ನೇ ಈಗ ಸಿದ್ದರಾಮಯ್ಯನವರ ಬಾಮೈದ ಅವರ ಹೆಸರಿಗೆ ಮಾಡ್ಕೊಂಡಿರುವಂಥದ್ದು ಸಾಕಷ್ಟು ಅನುಮಾನ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ ಬಾಮೈದ ಅವರ ಅಕ್ಕನಿಗೆ ಅಂದ್ರೆ ಸಹೋದರಿಗೆ ಒಂದು ರೀತಿಯಲ್ಲಿ ದಾನ ಮೂಲಕವಾಗಿ ಕೊಟ್ಟಿರುವಂಥದ್ದು, ಅಂದ್ರೆ ಸಿದ್ದರಾಮಯ್ಯನವರ ಪತ್ನಿಗೆ. ಆದ್ರೆ ಈ ಒಂದು ವಿಚಾರ 3.16 ಎಕರೆಯನ್ನ ಬೇರೆ ರೀತಿಯಾದ ರೀತಿಯಲ್ಲಿ ಕಬಳಿಸಿದ್ದಾರೆ, ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕಬಳಿಸಿರ್ಬೋದು ಅನ್ನುವಂಥ ಅನುಮಾನ ಕೂಡ ಈಗ ಈ ಸ್ನೇಹಮಯಿ ಕೃಷ್ಣ ಎತ್ತಿರುವಂಥದ್ದು. ಯಾಕಂತಂದ್ರೆ ಒಂದು ಕಡೆ 1997ರಲ್ಲಿ ಈ ಒಂದು ವಿಚಾರವಾಗಿ ಈ ಒಂದು ಭೂಮಿಯನ್ನು ನೋಟಿಫಿಕೇಶನ್ ಆಗುತ್ತೆ, ತದನಂತರ 98ರಲ್ಲಿ ಡಿನೋಟಿಫಿಕೇಶನ್ ಆಗುತ್ತೆ. ಅಂದ್ರೆ ಯಾವ ಕಾರಣದಿಂದಾಗಿ ಈ ಒಂದು ವಿಚಾರವನ್ನ, ಈ ಒಂದು ಜಮೀನನ್ನ ಡಿನೋಟಿಫೈ ಮಾಡಿದ್ದಾರೆ ಅನ್ನುವಂಥ ಕೂಡ ಈವರೆಗೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಯಾಕಂದ್ರೆ ಅಲ್ಲಿ ನೂರಾರು ಎಕರೆ ನೋಟಿಫಿಕೇಶನ್ ಆಗುತ್ತೆ, ಆದ್ರೆ ಇವರ ಜಮೀನು ಮಾತ್ರ ಯಾಕೆ ಡಿನೋಟಿಫೈ ಆಯಿತು ಅನ್ನುವಂಥದ್ದು ಕೂಡ ಇರುವಂಥದ್ದು.
Okay
ಅದರಲ್ಲೂ ಕೂಡ ಪ್ರಮುಖವಾದ ವಿಚಾರ ಅಂತಂದ್ರೆ ಜವರ ಆಗಿರ್ಬೋದು ಅಥವಾ ಮಲ್ಲಿಕಾರ್ಜುನ ಆಗಿರ್ಬೋದು, ಅವರ ಹೆಸರಿನಲ್ಲಿ ಮೂಲ ಹೆಸರಿನಲ್ಲಿ ದಾಖಲೆ ಇದ್ರು ಕೂಡ ಯಾಕಾಗಿ ಇವರು ಇವರ ಹೆಸರಿಗೆ ಬದಲಾಯಿತು ಅನ್ನುವಂಥದ್ದು ಕೂಡ ಈಗ ಸಹಜವಾಗಿ ಪ್ರಶ್ನೆ ಮೂಡಿರುವಂಥದ್ದು.
okay,
ಮಲ್ತೇಶ್.
thank you Dilip.